ಇವ್ಯಾವ ಕುರಿ ಮರಿಗಳಪ್ಪ? ಒಳಕ್ಕೂ ಬಂದೆವೋ ಏನೋ. ನಮ್ಮಮ್ಮ ಯಾವ ಹೊರ ಕಟ್ಟಕ್ಕೆ ಬಾರಮ್ಮ, ಅಲ್ಲೇ ಮನಿಕೆ ನೀನು ಅಂತಂದೆ. ಇನ್ನು ಒಳಕ್ಕೆ ಬಿಡ್ಕೊಂಬಂದಿತ್ತ ಸಣ್ಣ ಹೊತ್ತು ಮನಿಕೆ ಮಕ್ಕು ಬಿಡಲ್ಲ, ಹಂಗರಿಸ್ಕೊಂತವೆ ಬೇ ಬೇ ಅಂತವ. ಹಾಂ, ಇದೇನಪ್ಪ ಇದು? ನಾನೇ ಹೊರಗೆ ಮನಿಕೊಂಡಿದ್ದೀನ? ಈ ಕುರಿ ಮರಿಗಳು ಇಲ್ಲೇ ಇದ್ದಾವೆ. ಅಯ್ಯೋ ದೇವ್ರೆ, ನಾನು ಯಾವಾಗ ಇಲ್ಲಿ ಮನಿಕೊಂಡೆ ಹೊರಗೆ? ಈ ಕುರಿ ಮರಿಗಳು ಬೇರೆ ಇಲ್ಲೇ ಇದ್ದಾವೆ. ಅಯ್ಯಯ್ಯೋ ಥೂ, ಅದಕ್ಕೆ ಅನ್ಸುತ್ತೆ ಅವಾಗಿಂದ ಗಂಜಿನ ವಾಸನೆ ಬತ್ತೈತೆ. ಥೂ, ಹಾಳಾದವು ಇವು ಅಮ್ಮಯ್ಯ ನೋಡು. ಅಲ್ಲ, ಗಂಗಿಗಾದ್ರೂ ಬುದ್ಧಿ ಬೇಡವಾ? ನಾನು ಇಲ್ಲೇ ಮನಿಕೊಂಡಿದ್ದೀನಿ, ನನ್ನ ಎದ್ದಾಡ್ಸ್ಕೊಂಡು ಒಳಗೆ ಕರ್ಕೊಂಡು ಹೋಗ್ಬೇಕೋ ಬೇಡವೋ? ಹಾಂ, ನಾನು ಯಾವಾಗ ಇಲ್ಲಿ ಮನಿಕೊಂಡೆ? ಏ ಗಂಗಿ, ನಾನು ಇಲ್ಲೇ ಮನಿಕೊಂಡಿದ್ದೀನಿ, ನಿದ್ದತ್ತಿ ನನ್ನ ಅವ್ವ ಎಬ್ರಿಸ್ಕೊಂಡು ಒಳಗೆ ಕರ್ಕೊಂಡು ಹೋಗ್ಬೇಕೋ ಬೇಡವೋ? ಹಾಂ, ಈ ಕುರಿಮರಿ ಮಗಳಾಗೆ ಮನಿಕೊಂಡಿದ್ದೀನಿ. ಥೂ, ಗಂಜಿನ ವಾಸನೆ ರಾತ್ರಿ ಅಲ್ಲನ ಬ್ಯಾ ಬ್ಯಾ ಅಂತ ಅರಿಸ್ಕೊಂತ ಇದ್ದಾವೆ. ನನಗೆ ಇವಾಗ ಎಚ್ಚರ ಆತು. ನೀನು ಎಲ್ಲಿಗೋಗಿದ್ದೆ?
ಇನ್ನೊಂದ್ ಸ್ವಲ್ಪ ಹೊತ್ತು ಮನಿಕೆ ಇಲ್ಲೇನೆ. ಹಾ, ಅಲ್ಲ, ಗಂಟ್ಲಿಗತ್ತ ಎಣ್ಣೆ ಕುಡಿದ್ರೆ ಎಲ್ಲಿ ಮನಿಕೊಂಡಿದೀನಿ, ಯಾರ ಮಗಳ ಮನಿಕೊಂಡಿದೀನಿ ಅಂತ ನಿನಗೆ ನಿಟ್ಟೆಲ್ಲಿರುತ್ತೆ? ಹಾ?
ಹೌದಾ? ಅಲ್ವೇ, ನನ್ನ ಒಳಗೆ ಬಾ ಅಂತಾನ ಒಂದು ಮಾತಾದ್ರೂ ಎದ್ದಾಡ್ಸಿ ಹೇಳ್ಬೇಕಾ ಬೇಡವೋ? ಹಾಂ?
ನಿನ್ನ ಯಾಕೆ ಒಳಗ್ ಬಿಡ್ಕೋಬೇಕು? ಹಾ, ಅಲ್ಲ, ತಿಂದ ಮನೆಗೆ ದ್ರೋಹ ಬಗ್ಗೆ ಅಂತ ನೀನು ಹುಟ್ಟಿರೋ ಮನೆಗೆ ಅಮ್ಮ ತಂದಿರೋ ಕುರಿ ಮರಿನೇ ಕಳ್ತನ ಮಾಡ್ಕೊಂಡು ಎಣ್ಣೆ ಕುಡ್ದಿರೋ ನನ್ನ ಮಗ ನೀನು, ನಿನ್ಯಾಕ ಮನೆಗೆ ಸೇರಿಸ್ಬೇಕು? ನಾನೇನೆ ಇಲ್ಲೇ ಬಿಟ್ಕೊಂಡಿರ್ಲಿ ಅಂತ ಹೇಳಿ ಹಿಂಗ್ ಒಳಕ್ಕೆ ಕರಿಬೇಡ ಅಂತ ಹೇಳಿದ್ದು. ಹಾ, ನಿಟ್ಟಿಲ್ದಂಗ ಮನಿಕೊಂಡಿದ್ಯಲ್ಲ, ನಾಸಿ ಕೆಟ್ಟನಿ.
ಯಮ್ಮ, ನೀನೇ ಹಿಂಗಂದ್ರೆ ಹೆಂಗಮ್ಮ ನಿನ್ನ ಮಗುನ? ನಾನೇನು ಮಾಡಿದೆ ಅಂತದ್ದ?
ಅಲ್ವೋ, ಸ್ವಂತ ಮನೆಗೇನೆ ಕಳ್ತನ ಮಾಡೋಣ ಮನೆಗೆ ಹೆಂಗೋ ಸೇರಿಸ್ತೀವಿ ನಾವು? ಹಾ, ಹೇಳಿದ್ದು ಕೇಳಿಸಲ್ವಾ ನಿನ್ಗೆ? ಏನ್ ಕಿವೇನು ಕಿವುಡಾಗ್ಯವ ನಿನ್ಗೆಲ್ ಕಿವೆ ಕೇಳಿಸ್ತಾವೆ? ಎಣ್ಣೆ ಕುಡ್ದು ಮುರತ್ತು ತೂರಾಡದೆ ನಿನ್ ಕೆಲ್ಸ. ಹ್ಮ್ ಕಳ್ತನ ಎಲ್ಲ ಬಿಟ್ಟಿದ್ಯಾ ಅಂತ ನಾನ್ ತಿಳ್ಕೊಂಡಿದ್ದೆ. ಆದ್ರೆ ನನ್ನ ಕುರಿ ಮರಿನೇ ನೀನ್ ಕತ್ಕೊಂಡು ಹೋಗ್ತೀಯ ಅಂತ ನಂಗೆ ಗೊತ್ತಿರ್ಲಿಲ್ವಲ್ಲೋ. ಥೂ, ಅಂದಿ ನನ್ ಮಗನೇ, ಹೋಗು, ನಮ್ಮ ಮನೆಗೆ ಬರಬೇಡ ನೀನು. ಆ ಕುರಿ ಮರಿ ತರವರೆಗೂ ಈ ಮನೆಗೆ ಸೇರ್ಸಲ್ಲ ನಿನ್ನ. ಹೋಗ್ತಾ ಇರು ನೀನು ಎದ್ದು. ರಾತ್ರಿನೇ ಓಡಿಸ್ಬೇಕು ಅನ್ಕೊಂಡಿದ್ದೆ, ಏನ್ ಮಾಡ್ತೀಯ? ನಿಶೆ ಹತ್ತಿ ತೂರಾಡ್ತಿದ್ದಲ್ಲ, ಅದಕ್ಕೆ ಬಿಟ್ಕಂಬ್ಲಿ ಎದ್ದ ಎದ್ದು ಓಡ್ಸಣ ಅಂತನ ಸುಮ್ಮನಾದೆ. ಹ್ಮ್, ಹೋಗು ಹೋಗು, ಕುರಿ ಮರಿ ತರ ತಕನ ನಮ್ಮ ಮನೆಗೆ ಬರಬೇಡ ನೀನು. ಹ್ಮ್.
ಏನಮ್ಮ ಹೇಳ್ತಾ ಇದ್ಯಾ? ನಾನು ಕುರಿಮರಿ ಕದ್ಕೊಂಡೋದ್ನ? ಯಾರು ನಿನ್ಗೆ ಹೇಳ್ದವ್ರು? ಹಾಂ, ಯಾರೋ ನಿನಗೆ ಸುಳ್ಳು ಸುಳ್ಳು ಹೇಳವ್ರೆ. ನನಗೂ ನಿನಗೂ ಜಗಳ ತಂದಿಕ್ಕಕ್ಕೆ. ನೀನು ಸುಮ್ಮನೆ ಯಾರ್ಯಾರ ಮಾತಾ ಕೇಳ್ಕೊಂಡು ನಾನು ಬೈಯಕ್ಕೆ ಬರಬೇಡ, ಸುಮ್ಮನೆ ಹೋಗಮ್ಮ ನೀನು. ಹಾಂ.
ಅಂದ್ರೆ ನಿನ್ಗೆ ರಾತ್ರಿ ನಡೆದಿರೋದು ಏನು ನೆನಪಿಲ್ಲ ಅನ್ಸುತ್ತೆ. ಹಾ, ಕೇಳೋದ್ ನೋಡು, ಯಾರು ಹೇಳಿರು ಅಂತಾನ. ಹಾ?
ಯಾರು ಹೇಳಿರು ಹೇಳಮ್ಮ ನೀನು. ಸುಮ್ಮನೆ ನೀನು ನನ್ನ ಮೇಲೆ ಅನುಮಾನ ಪಡಬೇಡ, ನಾನೇನು ಕದ್ಕೊಂಡು ಹೋಗಿಲ್ಲ.
ಯಾರು ಹೇಳಿಲ್ಲ, ನೀನೇ ಬಾಯ್ ಬಿಟ್ಟು ಹೇಳಿದ್ಯಾ ನಾನೇ ಕತ್ಕೊಂಡು ಹೋಗಿರೋದು ಕುರಿ ಮರಿನಾ ಅಂತಾನ. ಹಾ, ಅಲ್ಲ, ಏನ್ ಮಾತಾಡ್ತಾ ಇದ್ದೀನಿ, ಏನ್ ಕೇಳ್ತಾರೆ, ಏನ್ ಹೇಳ್ತಾ ಇದೀನಿ ನಾನು ಅಂತಾನ ಗೊತ್ತಿಲ್ದವರಷ್ಟು ಎಣ್ಣೆ ಕುಡಿತೀಯಲ್ಲ, ಪುಕ್ಸಟ್ಟೆ ಕೊಟ್ಟರು ಸಾಕು ಅಂತಾನ. ಹಾ, ಈಗ ಎಣ್ಣೆ ಕುಡಿಯಕ್ಕೋಸ್ಕರನ ಕುರಿ ಮರಿ ಕದ್ಕೊಂಡು ಹೋಗಿ ಮಾರಿದ್ಯಾ? ಹಾ, ನಾಚಿಕೆ ಆಗಲ್ವೇ ನಿನ್ಗೆ? ಹಾ, ಹುಟ್ಟಿರೋ ಮನೆಗೆನೆ ನಿನ್ನ ಮನೆಗೆ ನೀನು ಕಳ್ತನ ಮಾಡಿದ್ರೆ ಬ್ಯಾರೆ ಸುಮ್ಮನೆ ಬಿಡ್ತಾರಾ? ಹಾ?
ಏನು, ನಾನೇ ಹೇಳಿದ್ನಾ? ಯಾವಾಗಲೇ ಹೇಳ್ದೆ ಗಂಗಿ? ಹಾಂ, ನೀನು ಅಮ್ಮನ ಪರವಾಗಿ ಮಾತಾಡ್ತಾ ಇದೆಯಲ್ಲೇ, ನಾನೇನು ಅಂತ ಕಳ್ಳನೇನೆ? ನಮ್ಮನೆಗೆ ನಾನು ಯಾಕೆ ಕಳ್ತನ ಮಾಡ್ಕೊಂಡು ಹೋಗೋಣ? ನಾನು ಯಾವಾಗ ಹೇಳ್ದೆ ಹಂಗಂತಾನ? ನಾನು ಕದ್ಕೊಂಡು ಹೋಗಿದ್ದೀನಿ ಅಂತಾನ? ಹಾಂ?
ಅದು ಗೊತ್ತಿಲ್ಲ ನೋಡು, ಎಣ್ಣೆ ಕುಡ್ದು ಎಲ್ಲ ನಿಜ ಹೇಳಿರೋದನು ನಿನಗೆ ನೆನಪಿಲ್ಲ ಅಲ್ವೇ? ಹಾ?
ಅಮ್ಮ, ಸುಮ್ಮನೆ ನೀನು ಏನೇನೋ ಹೇಳ್ಬೇಡ. ನಾನು ಯಾಕೆ ಹೇಳೋಣ? ನಾನೇ ಕದ್ಕೊಂಡು ಹೋಗಿದ್ದೀನಿ ಅಂತ ನಾನು ಹೇಳೇ ಇಲ್ಲ. ಸುಮ್ಮನೆ ಯಾಕೆ ಇಲ್ಲದೆ ಇರೋದೆಲ್ಲ ಮಾತಾಡ್ತೀರ ಅತ್ತೆ ಸೊಸೆ ಸೇರ್ಕೊಂಡು? ನಾನೇನು ಕದ್ಕೊಂಡು ಹೋಗಿಲ್ಲ, ನಾನು ಹೇಳೂನು ಇಲ್ಲ ನಾನು ಕದ್ದಿದ್ದೀನಿ ಅಂತಾನೆ.
ಆ ಅಯ್ಯೋ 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 ಅಯ್ಯೋ, ರಾತ್ರಿ ಹೇಳಿರೋದ್ನ ಇವಾಗ ಹೇಳಿಲ್ಲ ಅಂತನಲ್ಲಿ ನೋಡ್ದೇನೆ ರಂಗಮ್ಮ. ರಾತ್ರಿ ನಾನು ಎಣ್ಣೆ ನೆಕ್ಕಿ ಎಲ್ಲ ಹೇಳಿದಾನೆ, ನಾನೇನೆ ಕದ್ಕೊಂಡೋಗಿ ಆ ಎಣ್ಣೆ ಅಂಗಡಿ ಅವನಿಗೆ ಮಾರ್ದೆ ಕುರಿ ಮರಿನ ಅಂತಾನ. ಹಾ, ಅಂತದ್ರಾಗ ಈಗ ನೋಡಿದ್ರೆ ನಾನು ಹೇಳೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾ, ಅಲ್ಲ, ರಾತ್ರಿ ಹಂಗೇನ್ ನಡ್ದೈತಿ ಅಂತ ಗೊತ್ತಿದ್ರೆ ತಾನೆ. ಹಂಗೆ ಕಣೆ ಸಾಕಮ್ಮ, ಕುಡುಕರು ಹಂಗೆ ಮತ್ತಿಕ ಕುಡ್ದಾಗ ಸತ್ಯ ಹೇಳ್ತಾರೆ, ತಿರ್ಗಾ ಅದೆಲ್ಲ ನಶೆ ಎಲ್ಲ ಇಳಿದ್ಮೇಲೆ ಬೆಳಗ್ಗೆ ಕೇಳಿದ್ರೆ ನಾನು ಅದ್ನ ಹೇಳೇ ಇಲ್ಲ ಅಂತ ಹೇಳ್ತಾರೆ. ಹಂಗೆ ಮತ್ತಿಕ ಈ ಕುಡುಕರು. ಹಾ, ಅಯ್ಯೋ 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 ಅಯ್ಯೋ, ದರಿದ್ರದವನೇ ನೀನೇ ಕಣೋ, ನಿನ್ನ ಬಾಯಾರಿ ನೀನೇ ಹೇಳಿದ್ಯಾ? ಆ ಗಂಗಿನ ಕೇಳು, ಗಂಗಿನೂ ಇದ್ಲು, ಇನ್ಯಾರಿದ್ರು? ಆ ಭಾಗ್ಯಮ್ಮ ಇದ್ಲು. ಹ್ಮ್, ಭಾಗ್ಯಮ್ಮ ಬಂದಿದ್ರೆ ಚೆನ್ನಾಗಿರೋದು. ಗಂಗಿ ಹೇಳಿ ನೀನಾದ್ರೂ. ಹೇಳ್ತಾ ಇದ್ದೀನಲ್ಲತ್ತೆ ನಾನು ಅವಾಗಿಂದನ. ಹಾ, ಅಯ್ಯಪ್ಪ ನಂಬ್ತಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಭಾಗ್ಯಮ್ಮ ಬಾರೆ, ಸಮ್ಮಿಗ್ ಸರಿಯಾಗಿ ಬಂದೆ ಬಾ. ನೆನ್ನೆ ದಿವಸ ಎಣ್ಣೆ ಕುಡ್ದಾಗ ಈ ನನ್ನ ಮಗ ಏನ್ ಹೇಳಿದ್ದ ಅಂತ ನೀನೇ ಹೇಳ್ದ. ನಾವ್ ಹೇಳಿದ್ರೆ ನಾನು ಹಂಗೆ ಹೇಳೇ ಇಲ್ಲ ಅಂತಾನ ನಮ್ಮ ಮೇಲೆ ಜೋರ್ ಮಾಡ್ತಾನೆ. ನಾನು ಗಂಗಿ ಇಬ್ರು ಹೇಳಿದ್ರು ನಮ್ಮ ಮಾತು ನಂಬಂಗೆ ಇಲ್ಲ ಈ ಬುಸ್ ಬುಸ್ನಾಗ. ಹಾ ಲೋ ನಾಗ, ನೀನು ನಿನ್ನೆ ಸಾಯಂಕಾಲ ನಿಮ್ಮ ಅಮ್ಮ ಏನೇ ನಿನಗೆ ಎರಡು ಬಾಟ್ಲಿ ಎಣ್ಣೆ ತಂದ್ಕೊಟ್ಲು. ಘಟ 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 ಅಂತ ಹೇಳಿ ಉಪ್ಪಿನಕಾಯಿ ನೆಂಚ್ಕೊಂಡು ಕುಡ್ದು ಬಿಟ್ಟೆ. ಕುಡ್ದು ನಿಷೇಧಾಗೆ ನಿಮ್ಮ ಅಮ್ಮ ಏನ್ ಕೇಳಿರು ಎಲ್ಲ ಸತ್ಯನ ಹೇಳ್ದೆ. ಕುರಿ ಮರಿ ಕತ್ಕೊಂಡು ಹೋಗಿರೋ ಯಾರು ಅಂತ ಕೇಳಿದ್ರೆ, ನಾನೇ ಕತ್ಕೊಂಡು ಹೋಗಿ ಎಣ್ಣೆ ಕುಡಿಯಕ್ಕೆ ದುಡ್ಡಿರ್ಲಿಲ್ಲ, ಅದಕ್ಕೇನೆ ಎಣ್ಣೆ ಅಂಗಡಿಗೆ ಮಾರ್ಬಿಟ್ಟೆ ಕುರಿ ಮರಿನ ಅಂತನ ನೀನೇ ನಿನ್ನ ಬಾಯರೇನೆ ಹೇಳ್ದೆ. ನಾನ್ ಕೇಳ್ದೆ, ಬಾನು ಕೇಳಿದ್ಲು, ನೀನ್ ಹೇಳದ ನಿಮ್ಮ ಅಮ್ಮಯ್ಯ ತಿರ್ಗಾ ರಾತ್ರಿ ನಿನ್ಗೆ ಸರಿ ಸರಿಯಾಗಿ ಏಟ್ ಏಟ್ ಕೊಟ್ಲು. ಹಾ, ಅದು ನೆನಪಿಲ್ವಾ ನಿನ್ಗೆ ಒದ್ದಿದ್ದನು?
ಹೌದಾ, ನಾನೇ ಹೇಳಿನ? ನಾನೇ ಕದ್ಕೊಂಡು ಹೋಗಿದ್ದೀನಿ ಅಂತನ?
ಹ್ಞೂ ಕಣನಾಗ, ನಾನು ಇದ್ದೆ, ಎಲ್ಲರೂ ಇದ್ರು, ಎಲ್ಲರೂ ಕೇಳಿಸ್ಕೊಂಡಿದೀವಿ. ನೀನು ತಪ್ಪಿಸ್ಕೊಂಬಕ್ ಸಾಧ್ಯನೇ ಇಲ್ಲ, ನೀನೇ ಕತ್ಕೊಂಡು ಹೋಗಿರೋದು.
ಅಯ್ಯಯ್ಯೋ, ಎರಡು ಬಾಟ್ಲಿ ಎಣ್ಣೆ ತಂದು ನನ್ನ ಯಾಮಾರಿಸ್ಬಿಡ್ತಾ ನಮ್ಮಮ್ಮಯ್ಯ ಸತ್ಯ ಬಾಯಿ ಬಿಡ್ಸಕ್ಕೋಸ್ಕರನ. ನಾನು ನಮ್ಮಮ್ಮ ಎರಡು ಬಾಟ್ಲಿ ತಂದಿದ್ದು ನೋಡಿ, ಅಯ್ಯೋ ನಮ್ಮಮ್ಮಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿನಪ್ಪ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದರೆ ಈ ಥರ ಮಾಡುತ್ತೆ ನಮ್ಮಮ್ಮಯ್ಯ ಅಂತ ಗೊತ್ತಾಗ್ಲಿಲ್ವಲ್ಲಪ್ಪ. ಇಲ್ದಿದ್ರೆ ನಾನು ಎಣ್ಣೆನೇ ಕುಡಿತಾ ಇರಲಿಲ್ಲ ನಿನ್ನೆ ದಿವಸ ನಮ್ಮಮ್ಮ ತಂದು ಕೊಟ್ಟಾಗ.
<laughs> ಎಣ್ಣೆ ಕುಡಿದಿದ್ರೆ ನೀನು ಸತ್ಯನ ಒಪ್ಕೊಂತಿರ್ಲಿಲ್ವಲ್ಲಪ್ಪ. ಅದಕ್ಕೆ ಮತ್ತೀಗ ಉಪಾಯ ಮಾಡಿ ನಾನು ನಿನಗೆ ಎಣ್ಣೆ ಕುಡಿಸಿದ್ದು. ಹಾ, ಬಾನು ಹೆಂಗೋ ನನಗೆ ಒಳ್ಳೆ ಉಪಾಯ ಹೇಳಿರು. ನಿನ್ ಮಗ ಹೆಂಗು ನೀ ಎಣ್ಣೆ ಕುಡಿತಾನಲ್ಲ, ಎಣ್ಣೆ ಕುಡ್ದಾಗ ನಿಜ ಹೇಳ್ತಾರಂತೆ, ಚೆನ್ನಾಗಿ ಎಣ್ಣೆ ಕುಡಿಸ್ಬಿಟ್ಟು ಬಾಯಿ ಬಿಡಿಸು ಅಂತಾನ. ಹೆಂಗ ಬಾನು ಹೇಳಿದ್ಕೆ ನನಗೆ ಒಳ್ಳೇದಾಯ್ತು. ಹಾ, ಇಲ್ದಿದ್ರೆ ಯಾರು ಕತ್ಕೊಂಡು ಹೋಗ್ಯಾರೋ ಏನೋ ಅಂತೇಳಿ ನನಗದೇ ಕೊರಿಯೋದು ತಲೆಯಾಗೆಲ್ಲನ. ಈಗ ಗೊತ್ತಾಯ್ತಲ್ಲ ನೀನೇ ಕತ್ಕೊಂಡು ಹೋಗಿರೋದು ಅಂತನ. ಹಾ, ಈಗ ನಾನು ಕುರಿ ಮರಿನ ತಂದು ಕೊಡತಕನ ನಿನ್ನ ನಮ್ಮ ಮನೆಗೆ ಸೇರ್ಸಲ್ಲ, ಹೋಗ್ತಾ ಇರು ನೀನು. ಹಾ, ನಮ್ಮ ಮನೆಗೆ ಇರಬೇಡ ನೀನು, ಕಳ್ಳನ ಮಗನೇ ಕಳ್ಳಾಗ.
ಯಮ್ಮ, ಹಿಂಗೆ ಯಾಮಾರ್ಸೋದು ತಪ್ಪು. ನೀನು ಯಾಕೆ ಎಣ್ಣೆ ಬಾಟ್ಲಿ ತಂದು ಕೊಟ್ಟೆ ನನಗೆ? ಹಾಂ, ಕುಡಿ ಅಂತನ?
ಎಷ್ಟ್ ಸಲ ಹೇಳ್ಬೇಕು ನಿನ್ನ ಹತ್ರ ಸತ್ಯ ಬಾಯಿ ಬಿಡ್ಸಕ್ಕೆ ಅಂತಾನ. ನೀವತ್ತೆ ಸುಮ್ಮನೆ ಊರಿನ ಜನಗಳು ಯಾರೋ ಕದ್ಕೊಂಡು ಹೋಗಿ ಅಂತ ಎಲ್ಲರನ್ನು ಬೈಕೊಂಡು ಓಡಾಡೋದು. ಮನೆಗೆ ನೀನೇ ಕಳ್ಳನ ಮಗ ಅಂಬದು ನಮ್ಮ ಅತ್ತಿಗೆ ಗೊತ್ತಿರ್ಲಿಲ್ವಲ್ಲ. ಹೆಂಗ ಬಾನು ಅಕ್ಕ ಒಳ್ಳೆ ಐಡಿಯಾನೇ ಕೊಡ್ತು. ಹ್ಮ್, ಅದಕ್ಕೆ ಗೊತ್ತಾಗಿದ್ದು ಕಳ್ಳ ಯಾರು ಅಂತಾನ. ಹೋಗು, ಹೋಗ್ತಾ ಇರು. ಅಲ್ಲ, ಇವತ್ತು ಕುರಿ ಮರಿ ಕತ್ಕೊಂಡು ಹೋಗಿದ್ಯಾ, ನಾಳೆಗೆ ಇನ್ಯಾತತ್ ಕದೀತ್ಯೋ ಏನ್ ಕತ್ಯೋ?
ಅಯ್ಯೋ ದೇವ್ರೆ, ಎಲ್ಲರೂ ನಿಮ್ಮ ಪರವಾಗಿ ಮಾತಾಡೋರ ಇದ್ದಾರೆ. ಗುಂಡಜ್ಜಿ ಬಾರ್ ಗುಂಡಜ್ಜಿ, ನನ್ನ ಮನೆ ಬಿಟ್ಟು ಹೋಗು ಅಂತ ಕುಂತಿದ್ದಾರೆ ಅತ್ತೆ ಸೊಸೆ ಸೇರ್ಕೊಂಡು. ನಮ್ಮ ಮನೆಗೆ ನಾನು ಇರಂಗಿಲ್ವಂತೆ, ನಾನೇ ಕುರಿ ಮರಿ ಕದ್ಕೊಂಡು ಹೋಗಿದ್ದೀನಿ ಅಂತನ ನಾನು ಕುಡಿ ನಾಶಿಯಾಗಿ ಹೇಳಿದ್ದೀನಂತೆ. ಹಾಂ, ಈ ಎಣ್ಣೆ ಯಾಕೆ ತಂದು ಕೊಡ್ಬೇಕಾಗಿತ್ತು ಇವರು? ಹೇಳ್ ಬಾರ್ ಗುಂಡಜ್ಜಿ, ನೀನಾದ್ರೂ ನನ್ನ ಪರವಾಗಿ ಮಾತಾಡಕ್ ಬಾ. ಹಾಂ.
ಆಹಾ, ಇವನ್ ಪರವಾಗಿ ಮಾತಾಡಕ್ಕೆ ನಾನು ಬರ್ಬೇಕಂತೆ ನಾನು? ಹಾ, ಐ ಕೊಡ್ಕ. ಅಲ್ಲ, ಕುಡಿಯಕ್ಕೋಸ್ಕರನ ಸ್ವಂತ ಮನೆಯಾಗೇನೆ ಕಳ್ತನ ಮಾಡಿದ್ಯಾ, ಕುರಿ ಮರಿ ಕತ್ಕೊಂಡು ಹೋಗಿದ್ಯಾ? ಹೆಂಗೋ ಸಾಕಮ್ಮ ಪಾಪ, ಸ್ಕೂಲಿಗೆ ಹೋಗಕ್ಕಾಗಲ್ಲ ಅಂತ ಒಂದು ಐದು ಕುರಿ ಮರಿನ ನಾನೇ ಕೊಡ್ಸಿದ್ದೆ ಸಾಕಮ್ಮಗೆ. ಅಂತದ್ರಾಗೆ ಒಂದು ವಾರಕ್ಕೇನೆ ಒಂದು ಕುರಿ ಮರಿ ಇಲ್ದಂಗೆ ಮಾಡ್ಬಿಟ್ಟಲ್ಲ ನೀನು, ಹಾ?
ಯಪ್ಪ, ಯಾಕಮ್ಮ ಹಿಂಗೆ ಹೋಯ್ತಾ ಇದೆಯಾ?
ನಿನ್ನೆ ದಿವಸ ಎಣ್ಣೆ ಕುಡ್ದಾಗ ಅಷ್ಟೊಂದು ಒಯ್ದ್ರು ಏನು ಮಾತಾಡ್ಲಿಲ್ಲ. ಇವತ್ತು ನೋಡು, ಒಂದೇ ಒಂದು ಏಟ್ ಓದಿದ್ಕೆ ಯಪ್ಪ ಅಂತ ಅರಿಸ್ಕೆಂತ ಇದ್ದಾನೆ. ಹಾ, ಕುಡ್ದ ನಶೆದಾಗೆ ಯಾರು ಎಷ್ಟು ಆದ್ರೂ ಏನು ಗೊತ್ತಾಗಲ್ಲ ಈ ಕುಡುಕರಿಗೆ. ಏಯ್ ಬುಸ್ ಬುಸ್ನಾಗ ಹೋಗೋ, ಕುರಿ ಮರಿ ತರ ತಕನ ಬರಬೇಡ, ಹೋಗ್ತಾ ಇರು ಇಲ್ಲಿಂದನ, ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ. ಅಲ್ಲ, ಅವ್ರು ಯಾರು ಆ ಸೇಳಿನೋ ಆ ಬೈರನು ಬಂದು ನಮ್ಮ ಮನೇನೆ ದೋಚ್ಕೊಂಡು ಹೋದ್ರು, ಅವಾಗ್ಲೂ ನನಗೆ ಬೇಜಾರಾಗ್ಲಿಲ್ಲ. ಆದ್ರೆ ಈಗ ನೀನೇನೇ ಕದ್ದಿದ್ದೀಯಲ್ಲೋ, ಕಳ್ತನ ಮಾಡಿದ್ಯಾ? ಹಾ, ನಿನಗೂ ಅವ್ರಿಗೂ ಏನೋ ವ್ಯತ್ಯಾಸ? ನಿನ್ನನ್ನು ಪೊಲೀಸ್ನವ್ರಿಗೆ ಹಿಡ್ಕೊಡ್ಬೇಕು, ಜೈಲಿಗೆ ಹಾಕ್ರಿ ನನ್ನ ಮಗನ್ನ ತಕೊಂಡೋಗಿ ಆ ಸೇಳಿ ಬೈರನ್ ಜೊತೆಗೆ ಅಂತನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಕ್ ಹಾಕಿಸ್ಬೇಕು. ಏನ್ ಮಾಡ್ತೀಯ ಮಗ ಅಂತನ ಸುಮ್ಮನೆ ಇದೀನಿ, ಹೋಗ್ತಾ ಇರು ಇಲ್ಲಿಂದನ.
ಆತು ಬಿಡಮ್ಮ. ನೀನು ಇವತ್ತು ನನ್ನೇ ಮನೆ ಬಿಟ್ಟು ಓಡ್ತಾ ಇದ್ಯಾ? ನಿನಗೂ ಒಂದಲ್ಲ ಒಂದು ದಿವಸ ಇಂಥ ಕಷ್ಟ ಬರುತ್ತೆ, ಅವಾಗ ನೀನೇ ನನ್ನ ತಗ ಬತ್ತೀಯ, ನಾನು ಕಾಪಾಡೋನಾಗ ಅಂತನ ನೋಡ್ತಾ ಇರು. ನೀನು ಕುರಿ ಮರಿ ಹೋಗಿ ವಾಪಸ್ ದುಡ್ಡು ಕೊಟ್ಟು ತಾಂಬತ್ತೀನಿ, ದುಡ್ಡು ಕೊಡಿಲಿ.
ದುಡ್ಡು ಕೊಡ್ಬೇಕಂತೆ, ದುಡ್ಡು ಕೊಡೆ ಸಾಕಮ್ಮ, ದುಡ್ಡು ಕೊಟ್ಟು ಕುರಿ ಮರಿನ ವಾಪಸ್ ಇಸ್ಕೊಬತ್ತಾನಂತೆ. <laughs> ಹೇಳದ್ ನೋಡು, ದುಡ್ಡು ಕೊಡ್ಬೇಕಂತ ಇವ್ನಿಗೆ ಹಿಡ್ಕ ಬರಕ್ಕೆ. ದುಡ್ಡು ಕೊಟ್ರೆ ನೀನ್ ಹಿಡ್ಕೊಂಡ್ ಬರಕೇನು? ಹೋದ್ರೆ ಮಸ್ತ್ ದುಡ್ಡು ಕೊಟ್ರೆ ಮಸ್ತ್ ಕುರಿ ಸಿಗ್ತಾವಲ್ಲಿ, ಕುರಿ ಸಿದ್ದಂತ ಹೋದ್ರೆ ಮುಚ್ಕೊಂಡು ದುಡ್ಡು ಅದು ಎಲ್ಲಿ ತತ್ತೀಯೋ ಏನ್ ಮಾಡ್ತೀಯೋ ಗೊತ್ತಿಲ್ಲ. ನಾನಂತೂ 1 ರೂಪಾಯಿನೂ ಕೊಡಲ್ಲ. ಆ ಕುರಿ ಮರಿನ ಹಿಡ್ಕೊಂಡ್ ಬರ್ಲೇಬೇಕು ನೀನು. ನಾಳೆ ಅಷ್ಟೊತ್ತಿಗೆ ಹಿಡ್ಕೊಂಡ್ ಬಂದ್ರೆ ನಿನ್ನ ಮನೆಗೆ ಜಾಗ, ಇಲ್ದಿದ್ರಿಲ್ಲ. ಹೋಗ್ತಾ ಇರು, ಹೋಗೋ, ನನ್ನ ಕಣ್ಣಿಗೆ ಕಾಣಿಸ್ಕೋಬೇಡ, ಇಲ್ಲಾಂದ್ರೆ ಇನ್ನೊಂದು ಬಿಡ್ತೀನಿ ನೋಡು, ಹೋಗೋ.
ಅಯ್ಯೋ ಹೋಗ್ತೀನಿ ಬಿಡಮ್ಮ, ನೀನಂತೂ ಒಳ್ಳೆ ಕೆನ್ ಕೆನಿಗೆ ಹೋಯ್ತೀಯ. ಹಾಂ. ಅಯ್ಯೋ, ಇವಾಗ ದುಡ್ಡು ಎಲ್ಲಪ್ಪ ತರನ? ಆ ಕುರಿ ಮರಿ ಐತೋ ಇಲ್ವೋ, ಅಥವಾ ಅವನು ಎಣ್ಣೆ ಅಂಗಡಿನ ಎಲ್ಲನ ಮಾರಿ ಅವನು ಏನು? ಈಗ ಅದನ್ನ ದುಡ್ಡು ಎಲ್ಲಪ್ಪ ನಾನು ಅನ್ಸೋದು? ಹಾಂ, 350 400 ರೂಪಾಯಿ ಇರಬೇಕೇನೋ. ಈಗ ಅವನು 500 ರೂಪಾಯಿ ಹೇಳಿರು ಹೇಳಿನಿ, ಹೇಳೋಕ್ಕಾಗಲ್ಲ. ಹಾಂ.
ಸರಿಯಾಗಿ ಮಾಡಿದೆ ಕಣೆ ಸಾಕಮ್ಮ. ಹಾ, ಇಂಥವ್ರಿಗೆ ಹಿಂಗೆ ಮಾಡಬೇಕು, ಇನ್ನೊಂದ್ಸಲ ಇಂಥ ಕಳ್ಳ ಕೆಲಸ ಮಾಡಲ್ಲ. ಸರಿ ಅಮ್ಮ, ಒಳ್ಳೆ ಕೆಲಸ ಮಾಡಿದ್ಯಾ, ಬತ್ತೀನಿ ನಾನು. ನಡಿಯೇ ಭಾಗ್ಯಮ್ಮ, ಹೋಗ ನಡಿ. ಹಾ, ಅಡ್ಗೆ ಮಾಡ್ಬೇಕಿನ್ನ, ನಾ ಕೂಲಿ ಹೋಗ್ಬೇಕು. ನಡಿ ಹೋಗೋಣ. ನೀನ್ ಬರಲ್ವೇನ್ ಸೆಪ್ಪೆ ಕೊಯ್ಯಕ್ಕೆ? ಬರ್ಬೇಕಮ್ಮ, ಬರ್ದಿದ್ರೆ ಆಗುತ್ತಾ? ಒಂದ್ ದಿವಸ ಮನೆ ಕೂಕೊಂಡಿದ್ರು ಆಗಲ್ಲ. ಹಾ, ಕೂಲಿ ಮಾಡಿದೇನೆ ಮೂರೊತ್ತುನು ಒಟ್ಟಿಗೆ ಉಂಬಕ್ಕಾಗದು. ಬಾ ಹೋಗೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.